ಎಲ್ರಿಗೂ ನಮಸ್ಕಾರ ರೀ. ನನ್ನ ಹೆಸರು Bhadri Rayachuru ಅಂತ ಹೇಳ್ರಿ. ಯೂಟ್ಯೂಬ್ ಚಾನಲ್ ಹೆಸರು Bhadri Rayachuru ಅಂತ ಹೇಳ್ರಿ. ನಿಮ್ಮ ನಗ್ಸ್ಬೇಕಂತ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡ್ಬೇಕಂತೇಳಿ ನಮ್ಮ ರಾಯಚೂರದವರು ಒಂದು ವಿಡಿಯೋ ಮಾಡಾಕತ್ತೀವಿ ರೀ. ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗ್ರಿ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ರೀ. ನಂದು ಒಂದು ಭಾಳ ಆಸೆ ಐತ್ರಿ, ಅವನು ಮದುವೆ ಆಗ್ಬೇಕು ಅನ್ಕೊಂಡ್ರಿ, ಹೆಣ್ಣ ಸಿಗೋಲ್ರಿ. ನಮ್ಮಪ್ಪ ಎಲ್ಲ ಹೆಣ್ಣು ಕೇಳಕ್ಕೆ ಹೋಗ್ಯಾನಂತ ಯಾಡೋಣಿಗೆ ರೀ. ನೋಡೋಣ್ರಿ ಏನಾಗ್ತದ ಮುಂದೆ. ವಿಡಿಯೋ ನೀವೇ ನೋಡ್ರಿ, ನೀವೇ ಹೇಳ್ಬೇಕು.
ಏನ್ ಮಾಡಪ್ಪ, ನನ್ನ ಎಲ್ಲರ ಮಕ್ಳಿಗೂ ಹೆಣ್ಣು ಸಿಕ್ಕವ, ನನ್ನ ಮಗ್ಗ ಒಂದ್ ಹೆಣ್ಣು ಸಿಗಲ್ವು. ನನ್ನ ಮಗನವರಿಗೆಲ್ಲ ಊರ ಮದುವೆ ಕೇಸ್ ಮಕ್ಕಳನ್ನ ಸಾಲಿ ಬಿಟ್ಟು ಬರ್ಕೊಂಡ್ರ. ಇವ ನೋಡಿದ್ರೆ ದನ ನೋಡ್ಕೊಂತ ಹಂಗ ತಿರ್ಗಾಡಕುಂತಾನ.
ಯಾಕ್ರಿ ಗೌಡ್ರ ಭಾಳ ವಿಚಾರ ಮಾಡಕ್ ಕುಂತಿರಲ್ರಿ?
ಏನ್ ಮಾಡದಪ್ಪ, ನನ್ನ ಮಗ್ ಹೆಣ್ಣ ಸಿಗಲ್ವು. ಕ್ವಾಟಿ ಗುಡುಗುಂಟಿ ಹಟ್ಟಿ ಲಿಂಗಸೂರು ಎಲ್ಲಾ ತಿರ್ಗಾಡಿನ ಹೆಣ್ಣ ಸಿಗಲ್ವು.
ಗೌಡ್ರ ಯಾಕೆ ವಿಚಾರ ಮಾಡ್ತೀರಿ? ನಮ್ಮ ಎರಡೋಣಾಗ ಎಣ್ಣದ ತೋರ್ಸ್ತೀನಿ ಬರ್ರಿ.
ಆಯ್ತು ಬರ್ರಿ, ತೋರ್ಸ್ ಬರ್ರಿ.
ಹಾಗಂತ ನಿಮ್ಮ ಮಗ ರೀ?
ನಮ್ಮ ಮಗ ಎಲ್ಲಿ ಗೊತ್ತನ್ರಿ, ಅಲ್ಲೇ ಎಲ್ಲಾರ ಗಿಡದ ನೆಳಗ್ ಇಸ್ಪಟ್ ಆಡ್ಕೊಂಡ್ ಕುಂತಿರ್ತಾನ.
ಹೌದೇನ್ರಿ?
ತಡ್ರಿ, ಫೋನ್ ಮಾಡ್ತೀನಿ.
ಯಾರಪ್ಪ ಫೋನ್ ಮಾಡಕತ್ತಿದ್ದ?
ನಮ್ಮಪ್ಪ ಫೋನ್ ಮಾಡ್ಯಾನ ಮಾರ್ರೆ. ಏ ಮಾವ, ನೀನ ಹಾಡು, ನಾ ಚೂರು ನಮ್ಮಪ್ಪ ಕೂಡ ಇಲ್ಲ ಇಲ್ಲ ಏ ಆಮೇಲೆ ಹಾಡ್ತೀನಿ ತಗೋ ಮಾರ್ರೆ.
ಆಡೋ ಮರ, 300 ರೂಪಾಯಿ ಹೋಗ್ಯದ ಇಲ್ಲಿ.
ಹಲೋ,
ಹಲೋ, ಎಲ್ಲಿದ್ದೀರಿ?
ಎಮ್ಮೆ ಕಾಯಕತ್ತೀನಿ.
ಏ, ಹೆಣ್ಣು ನೋಡ್ಕೊಂತೀವಿ ಬಾಲಿ.
ಎಲ್ಲಿ ಹೆಣ್ಣು ನೋಡಕ?
रुको जरा, सबर करो।
ಎಲ್ಲಿದ್ರಿ? ಅಲ್ಲೇ ಇರ, ಹಿಂಗ ಬರ್ತೀನಿ ನಾನು.
ನೀನ್ ಹಂಗ ಬಂದ್ಬಿಡು, ನಾವ್ ಹಿಂಗ ಬಂದ್ಬಿಡ್ತೀವಿ. ನೋಡಮ್ರಿ, ಹುಡುಗಿ ಚಲೋ ಇದ್ರ ಗಟ್ಟಿ ಮಾಡ್ಬಿಡಮ್ರಿ.
ಗೌಡ್ರ ನಿಮ್ಮ ಮಗ ಬಂದ್ ನೋಡ್ರಿ. ಏನ್ರಿ ಗೌಡ್ರ ಹಂಗಿ ಹಿಂಗ ಎಲ್ಲ ಬಿಚ್ಚ ಬಂದನಲ್ರಿ ಗೌಡ್ರ.
ಏ ಹೆಣ್ಣಾದ್ಮ್ಯಾಕ ಹಂಗ ಹೊಡಿ ಬಂದಿದೆ ಅಲ್ಲಿ, ಹಂಗ ಹಿಂಗ ಹಾಕೊಂಬರ್ಬೇಕಲ್ಲ.
ಇಲ್ಲಪ್ಪ, ಅವು ಎಮ್ಮೆ ಎಲ್ಲಿ ಮೇಸಕ್ ಬಿಟ್ಟಿದ್ನಲ್ಲ, ಮತ್ತೆ ನೀವು ಫೋನ್ ಮಾಡಿದ ಹಂಗ ಹೊಡಿಯ ಬಂದ್ಬಿಟ್ಟಿನಿ. 12 ಹೋಗಮ್ ನಡ್ರಿ, ಬರ್ತೀನಿ.
ಹೆಣ್ಣಂದ್ರ ಹಂಗ ಅವಾರ ಬಂದ್ಬಿಡದೇನ?
ಮತ್ತೆ ನೀನ ಹೇಳ್ದಿಯಲ್ಲಪ್ಪ ಹೆಣ್ಣು ನೋಡಕ್ಕಂತ, ಅದಕ್ಕೆ ಬಂದೀನಿ. ಹೋಗಮ್ಮಪ್ಪ.
ತಗೊಂಬ.
ಹಾಂ ನಡ್ರಿ.
ಅಲ್ರಿ, ಅದೇನ ಹೂವ ಬಾಳೆಹಣ್ಣು ತಂದ್ ಮರ್ತ ಬಿಟ್ವಲ್ರಿ.
ರೀ ನಾವೇನ್ ಹೆಣ್ಣು ನೋಡಕ್ ಹೋಗ್ತೀವಿ, ಏನೋ ಫಿಕ್ಸ್ ಮಾಡಕ್ ಹೊಂಟಿವಿ ಏನ್ರಿ ಗೌಡ್ರ? ಹಂಗ್ರಿ?
ಯಪ್ಪ, ಇದೇನು ಮನಿ? ಮತ್ತೆ ಯಾರಿಲ್ಲ ನಮ್ಮ ಮನೆ. ಯಾರಾದ್ರಿ ಆಂಟಿ?
ಬರ್ರಿ ಬರ್ರಿ, ಇದೀವಿ ಬರ್ರಿ.
ಅದೇ ಆಯ್ತು
ಏ, ಈಗ ಹೆಂಗ ಹಾಕಲಿ?
ಆಯ್ತು ಬಿಡಪ್ಪ, ಅರ್ಜೆಂಟಾಗಿ ಹಂಗೆ ಬಂತು.
ಅಣ್ಣಾರ ನೀರ್ ತಗೋರಿ.
ಕೊಡ್ರಿ, ಬಿಸ್ಲಾಗ ಹಿಂಗೆ ಬಂದಿದ್ವಿ ರೀ, ತಗೊಳ್ಳಿ, ಚಲೋ ಆಯ್ತು ನೋಡ್ರಿ, ಕೊಡ್ರಿ.
ಹ್ಞೂ ರೀ. ಸ್ವಲ್ಪ ಹಣ ಕೊಡ್ರಿ. ನಾಷ್ಟ ಮಾಡ್ತೀರೇನ್ರಿ ಅಣ್ಣಾರ?
ಏ, ನಾಷ್ಟ ಗೀಷ್ಟ ಬ್ಯಾಡ ಬಿಡ್ರಿ.
ಏ ಹಳೆ ದೂಲಾಶಿ ಬಂದಿ ನಾಷ್ಟ ತಗೋ.
ನಾಷ್ಟ ಬೇಡ, ಹೆಣ್ಣು ನೋಡಮ್ಮ ಮನೆ ಮೊದ್ಲು ಹೆಣ್ಣು ನೋಡಕ್ ಬಂದಿವಿ, ಆಮೇಲೆ ನಾಷ್ಟ ಮಾಡಮ್ಮ. ಆಯ್ತು ಆಯಪ್ಪ, ಕುಡಿಯಪ್ಪ ನೀರು ಕುಡಿ, ನೀರು ಕುಡಿಬೇಕಪ್ಪ.
ಹಾ.
ಮನಿಗಿನ್ ಬಾರಿ ಕಟ್ಸ್ಯಾರ ನೋಡ್ರಿ.
ಮಸ್ತ್ ಕಟ್ಸ್ಯಾರ ಬಿಡಪ್ಪ ಮನೆ. ಅವನು ಹೊರಗಡೆ ಯಾರಪ್ಪ? ಹ್ಞೂ, ಭಾರಿ ಐತ್ ಬಿಡು. ಬೀಗರ್ ಗಟ್ಟಿ ಅದ್ರಪ್ಪ. ಮೊದ್ಲು ಹೆಣ್ಣು ನೋಡಿ ಬಿಡ, ಫಿಕ್ಸ್ ಮಾಡೇ ಮೇಡಮ್.
ಹಂಗಂದ
ಆಯ್ತು ಅಕ್ಕಾರ, ಹೆಣ್ಣು ಕರ್ಕೊಂಬರ್ರಿ. ಈಕಿನ ಏನ್ರಿ ಮದುವೆ ಅಣ್ಣ?
ಏ ಅಲ್ರಿ, ನಮ್ಮ ಅವ್ರಿಗೆ ಅಲ್ಲಿ ನಮ್ಮ ತಂಗಿ ಅದಾಳ್ರಿ.
ಹಾ, ಅತ್ತೆ ಅನ್ರಿ. ಅತ್ತೆ ನಮಸ್ಕಾರ ರೀ.
ಹ್ಞೂ ರೀ, ನಿಮ್ಮ ಹತ್ರಿಕಿ.
ನಮಸ್ಕಾರ.
ಮತ್ತೆ ಹೆಂಗ್ರಿ ಬರ್ರಿ. ಹಾಂ ಹಾಂ, ಹೆಣ್ಣು ನೋಡ್ಬೇಕ್ರಿ, ಕರ್ಕೊಂಬರ್ತೀರಿ?
ತಡ್ರಿ, 5 ನಿಮಿಷ ಕರ್ಕೊಂಬರ್ತೀನಿ ನಮ್ಮ ತಂಗಿ.
ಆಯ್ತು. ಅಂದಂಗ ಮತ್ತ ನೀವ್ಯಾರ್ರಿ?
ನಾವೆಲ್ಲ ಮಕ್ಕಳ್ರಿ, ಅವ್ರ ಮಕ್ಕಳು.
ನಾವ್ ಇವ್ರ ಮಕ್ಳ್ರಿ, ಅವ್ರ ಮಕ್ಳು.
ಈಕಿನ ಮಕ್ಕಳ ನೀವು?
ಹಾ ರೀ.
ಯಾವ ನಮಸ್ಕಾರ. ಯಾವ ಆಯ್ತು, ಆರಾಮದ್ರಿ? ಹ್ಞೂ ಆಯ್ತು. ಯಪ್ಪ, ಅತ್ತೆ ಅಂತ ಚಲೋದ ಅತ್ತಿ.
ಚಲೋ ಐತಿ.
ಹಾಂ ಅತ್ತೆ, ಕುಂತ್ಕೊರಿ ಕುಂತ್ಕೊರಿ ಅತ್ತಿ, ಕುಂತ್ಕೊರಿ. ಯಪ್ಪ, ಚಲೋದ ಹೌದಿಲ್ಲ? ಮಾಡ್ಬೋದಪ್ಪ.
ನೀನ್ ಹೆಂಗಂತೀರ ಹಂಗ.
ಆಯ್ತು ಅತ್ತೆ. ನಿಮ್ಮ ಮಗಳು ನಂಗೆ ಇಷ್ಟ ಆದಲ್ರಿ. ನಿಮ್ಮ ಮಗಳು ಒಂದು ಮಾತು ಕೇಳಿ.
ನಿನಗೆ ಇಷ್ಟ ಆದ್ನ ಹುಡುಗ?
ನೀ.
ಹಂಗ ಹುಡುಗಿ ಇಷ್ಟ ಅಂದ್ರೆ ಸ್ವಲ್ಪ ಹುಡುಗಿನ ಹತ್ತತ್ ಕಳ್ಸ್ರಿ.
ಆಯ್ತ್ರಿ. ಆತಾತ್ ಬಾರ ಯವ್ವ, ಹೋಗ್ಬಾ.
ರಾಧೆ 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 ಕಾಡಬೇಡ ಶ್ಯಾಮನ, ನನ್ನ ಕಡೆಗೆ ನೋಡೆ ಗೆಳತಿ. ಕಾದೆ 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 ನಿಲ್ದೆ ದಾರಿನ ದಿನ ಪ್ರಾಣ ನಿನ್ನ.
ಹುಡ್ಗ ಏನ್ ಕೆಲ್ಸ ಮಾಡ್ತಾನ್ರಿ?
ಹುಡುಗಂದ್ರೆ ಮುಂಜಾನೆ ಎದ್ದು ಐನಾರ್ನ ದೈನಾರ್ ಹುಡುಕ್ತಾರಲ್ಲ ಗೊತ್ತಿಲ್ಲ, ಮಗನ ಮಾತ್ರ ಪಕ್ಕ ಹುಡುಕ್ತಾರ.
ಅಂತದ್ ಏನ್ ಮಾಡ್ತಾನ್ರಿ?
ಊರ್ ಮಂದಿ ಎಮ್ಮೆ ಕಾಯ್ತಾನ್ರಿ. ಹೆಂಗ್ ಎಲ್ತನ ನೋಡ್ತಾರ ಅಲ್ತನ ನಮ್ದ ಐತ್ರಿ ಆಸ್ತಿ ರೀ. ನಮಗೂ ಹುಡುಗಿ ಇಷ್ಟ ಆಗಲ್ರಿ, ಶ್ರಾವಣಕ್ ಬಂದು ಗಟ್ಟಿ ಮಾಡ್ತೀವಿ ಹಂಗ.
ಜಲ್ದಿನೇ ಮಾಡಮ್ಮ. ಹಾಂ ಆಯ್ತಪ್ಪ. ಹಾಂ ಅತ್ತಿ, ಹೋಗಿ ಬರ್ತೀರಿ? ಜಲ್ದಿ ಬರ್ತೀರಿ ಅತ್ತಿ.